ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತೆ. ಸ್ನೇಹಿತರೆ, ಜನವರಿ 21ನೇ ತಾರೀಕಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕೌನ್ಸ್ಲಿಂಗ್ ನಡೆಯುವಂಥ ಒಂದು ಸಮಯ. ಸೊ ಇದಕ್ಕೆ ಕರ್ನಾಟಕ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. ಸೊ ಈ ಎಲ್ಲ ವಿಷಯಗಳು ಕೂಡ ನಮಗೆ ಗೊತ್ತಿದೆ. ಸೊ ಕೋರ್ಟ್ ಆದೇಶ ಫೆಬ್ರವರಿ 7ನೇ ತಾರೀಕಿಗೆ ಇದೆ. ಸೊ ಏನು ಬರ್ಬೋದು ಎಂಬ ಎಲ್ಲ ನಿರೀಕ್ಷೆ ಕೂಡ ನಾನ್ ಕ್ವಾಲಿಫೈಡ್ ಮತ್ತು ಕ್ವಾಲಿಫೈಡ್ ಆದ ಎರಡೂ ಅಭ್ಯರ್ಥಿಗಳಿಗೂ ಕೂಡ ವಿಶೇಷವಾಗಿ ಈ ಒಂದು ಸಮಯಕ್ಕಾಗಿ ಎಲ್ಲರೂ ಕಾಯ್ತಿದ್ದಾರೆ, ಕೋರ್ಟ್ ಏನು ಆದೇಶ ಕೊಡ್ಬೋದು ಅನ್ನೋದನ್ನು. ಸೊ ಅದಕ್ಕಿಂತ ಮೊದಲು ನಾವೇನು ರೆಡಿ ಮಾಡ್ಕೋಬೇಕು, ಕ್ವಾಲಿಫೈ ಆದಂಥ ಅಭ್ಯರ್ಥಿಗಳು ಏನು ಮಾಡ್ಕೋಬೇಕು, ಸೊ ನಾನ್ ಕ್ವಾಲಿಫೈಡ್ ಅಭ್ಯರ್ಥಿಗಳಿಗೂ ಕೂಡ ಒಂದಿಷ್ಟು ವಿಷಯಗಳನ್ನು ಹೇಳುವಂಥ ಅನಿವಾರ್ಯತೆ ಇದೆ. ಯಾಕಂದರೆ ನಿಮಗೆ ಅನುಭವವಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಿಮಗೆ ಅನುಭವವಿದೆ. ಆದರೆ ದಯವಿಟ್ಟು ನಿಮಗೆ ಅರ್ಹತೆ ಇಲ್ಲ ಅಂತಂದಮೇಲೆ ಅನುಭವ ಇಟ್ಕೊಂಡು ಏನು ಮಾಡಲಿಕ್ಕಾಗತ್ತೆ ಅಲ್ವಾ? ಸೊ ವಿದ್ಯಾರ್ಥಿಗಳು ನಿಮ್ಮಿಂದ ಬಯಸೋದು ಅನುಭವಪೂರ್ವ ಗುಣಮಟ್ಟದ ಒಂದು ಪಾಠವನ್ನಾದರೆ ಈ ಪರೀಕ್ಷೆಗಳನ್ನಾದರೂ ಏಕೆ ಮಾಡ್ತಿದ್ದಾರೆ? ಹಾಗಾದರೆ ಸರ್ಕಾರ ಅವಕಾಶಗಳನ್ನು ಕೊಟ್ಟರೆ ಎಲ್ಲರಿಗೂ ಕೂಡ ಅನುಭವ ಆಗುತ್ತೆ, ಎಲ್ರಿಗೂ ಅನುಭವ ಆಗುತ್ತೆ. ಬರೀ ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡಿಕೊಂಡಂಥ ಅಭ್ಯರ್ಥಿಗಳಿಗಷ್ಟೇ ಅಲ್ಲ, ಬೇರೆ ಸಾಮಾನ್ಯ ಕಲೀಲಾರದಂಥ ವ್ಯಕ್ತಿಯನ್ನು ಕುಂದರ್ಸ್ಕೊಂಡು ಒಂದು 10 ವರ್ಷ ಇದೇ ರೀತಿ ಬೋಧನೆ ಮಾಡಬೇಕಂತ ಹೇಳಿ ಖಂಡಿತವಾಗ್ಲೂ ಅವನು ಕೂಡ ಹೋಗಿ ಮಾಡ್ತಾನೆ. ಏಕೆಂದರೆ ಅನುಭವ ಒಂದು ರೀತಿ ಆಗಿರುತ್ತೆ. ಆದರೆ ಕೆಲವೊಂದು ಅರ್ಹತೆಗಳನ್ನು ಯಾಕೆ ಇಡ್ತಾರೆ? ಸೊ ಅದರ ಒಂದು ವಿಚಾರವನ್ನು ಕೂಡ ತಾವು ಮಾಡ್ಕೋಬೇಕಾಗತ್ತೆ. ನಾನ್ ಕ್ವಾಲಿಫೈಡ್ ಅಭ್ಯರ್ಥಿಗಳು ನೀವು ಒಂದಿಷ್ಟು ವಿಚಾರಧಾರೆಗಳನ್ನು ಚರ್ಚೆ ಮಾಡ್ತಿದ್ದೀರಿ. ಸೊ ನಾವು ಇದರಿಂದ ಜೀವನವನ್ನು ಕಟ್ಕೊಂಡಿದ್ದೀವಿ, ಸೊ ಇದನ್ನು ಬಿಟ್ಟರೆ ನಮಗೆ ಜೀವನ ಏನಿದೆ ಅಂತ ಪ್ರಶ್ನೆ ಮಾಡ್ತಿದ್ದೀರಿ. ಹಾಗಾದರೆ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೂ ಕೂಡ ಜೀವನವಿದೆ, ಅವ್ರೇನು ಮಾಡಬೇಕು? ಹಾಗಾದರೆ ಸರ್ಕಾರ ಪರೀಕ್ಷೆಗಳನ್ನು ನಡೆಸೋದಾದರೂ ಎದಕ್ಕೆ ಬಿಡ್ಬೋದಿತ್ತಲ್ಲ? ನಿಮ್ಮ ಅನುಭವದ ಪ್ರಕಾರ ನಾವು ತೆಗೆದುಕೊಳ್ತೀವಿ ಅಂತಂದರೆ ಯಾವುದೋ ಒಂದು ಸಣ್ಣ ಪುಟ್ಟ ಕಾಲೇಜುಗಳಲ್ಲಿ ಹೇಳ್ಕೊಳ್ತಾ ಅಲ್ಲಿ ತಮ್ಮ ಅನುಭವವನ್ನು ಅವರು ತೆಗೆದುಕೊಂಡು ಬರ್ತಿದ್ರಲ್ಲ. ಸೊ ಯಾಕೆ ಈ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಈ ವಿಚಾರಧಾರೆಗಳನ್ನು ಚರ್ಚೆ ಮಾಡ್ತಿದ್ದೀವಿ ಅಂತಂದರೆ, ಇಲ್ಲಿ 5,000 ಜನ ನಾನ್ ಕ್ವಾಲಿಫೈಡ್ ಇದ್ದಾರೆ, 12,000 ಜನ ಕ್ವಾಲಿಫೈಡ್ ಮೆಂಬರ್ಸ್ ಇದ್ದಾರೆ. ಸೊ ಬಹುಮತ ಎಲ್ಲಿದೆ ಅನ್ನೋದನ್ನು ಕೂಡ ನೀವು ವಿಚಾರ ಮಾಡ್ತಿಲ್ಲ. ನೀವು ಬರೀ 5,000 ಜನ ಇರುವಂಥ ಅಭ್ಯರ್ಥಿಗಳನ್ನು ಮಾತ್ರ ತಲೆಯಲ್ಲಿ ಇಟ್ಕೊತಿದ್ದೀರಿ. 12,000 ಜನ ಇದ್ದೀರಲ್ಲ, ಸೊ ಇದಕ್ಕೆ ನಿಮ್ಮ ಉತ್ತರವನ್ನು ಕೊಡಬೇಕಲ್ಲ ನೀವು. 12,000 ಜನ ಪಾಸ್ ಆಗಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟೆಲ್ಲ ಶ್ರಮ ವಹಿಸಿದ್ದಾರೆ, ಎಷ್ಟೋ ಜನ ಊಟ ಮಾಡದೆ ಸರಿಯಾಗಿ ಅವ್ರವ್ರ ಮನೆಗಳಿಗೆ ಹೋಗ್ಲಾರ್ದೆ ಇಷ್ಟು ಕಷ್ಟಪಟ್ಟು ಓದಿದಾರಲ್ಲ, ಸೊ ಆ ಓದಿಗೂ ಒಂದು ಅರ್ಹತೆ ಇರುವಂಥ ಒಂದು ಹುದ್ದೆ ಆದರೂ ಬೇಡವಾ?
ಅನುಭವ ಅನುಭವ.
ಒಂದೇ ಒಂದು ವಿಚಾರ ಇಟ್ಕೊಂಡು ಬರ್ತಿದ್ದೀರಲ್ಲ, ಸೊ ತುಂಬ ಬೇಸರ ಅನಿಸುತ್ತೆ. ಇಷ್ಟು ಅನುಭವ ಇರೋರು 2-3 ಸಾರಿ ಕೆಸೆಟ್ ಕರೆದಿದ್ದಾರೆ, 6 ಸಾರಿ ನೆಟ್ ಎಕ್ಸಾಮ್ ಕರೆದಿದ್ದಾರೆ, ಟೋಟಲ್ 9 ಸಾರಿ ಪರೀಕ್ಷೆಯಲ್ಲಿ ನೀವು ಅರ್ಹತೆಯನ್ನು ಹೊಂದಿಲ್ಲ ಅಂದರೆ ನಿಮ್ಮ ಅನುಭವ ಎಷ್ಟರ ಮಟ್ಟಿಗೆ ಉಪಯುಕ್ತವಾದೀತು ವಿದ್ಯಾರ್ಥಿಗಳಿಗೆ ಅನ್ನೋದನ್ನು ನೀವೇ ಅವಲೋಕನ ಮಾಡಿಕೊಳ್ಳಿ. ಯಾಕಂದರೆ ಈಗ ಆಲ್ರೆಡಿ ನಿಮ್ಗೆ ಅನುಭವ ಇದೆಯಲ್ಲ, ಸೊ ನೀವು ಇಷ್ಟೊಂದು ಡೀಟೇಲಾಗಿ ಹೇಳುವಂಥ ಅವಶ್ಯಕತೆ ಕೂಡ ಇರುವುದಿಲ್ಲ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು, ಹೀಗಾಗಿ ಅನುಭವ ಇರುವಂಥ ಅಭ್ಯರ್ಥಿಗಳನ್ನೇ ನೀವು ಆಯ್ಕೆ ಮಾಡ್ಕೋಬೇಕು ಅಂತ ಸರ್ಕಾರಕ್ಕೆ ಒತ್ತಡ ತರ್ತಿದ್ದೀರಲ್ಲ, ಹಾಗಾದರೆ 9 ಬಾರಿ ಪರೀಕ್ಷೆ ನಡೆದಾಗಲೂ ಕೂಡ ನಿಮಗೆ ಅರ್ಹತೆನೇ ಬರ್ತಿಲ್ಲ ಅಂತಂದರೆ ಅನುಭವ ಎಲ್ಲಿಂದ ಬಂತು? ಆ ಅನುಭವದಿಂದ ಅಲ್ಪನಾದರೂ ಉಪಯುಕ್ತವಾಗಿದೆಯಾ? ವಿದ್ಯಾರ್ಥಿಗಳಿಗೆ ಹೋಗಲಿ, ನಿಮಗಾದರೂ ಉಪಯುಕ್ತವಾಗಿದೆಯಾ? ಇಲ್ಲಲ್ವಾ? ಯೋಚನೆ ಮಾಡಿ ಸ್ನೇಹಿತರೆ, ಎಲ್ಲರೂ ಕೂಡ ಒಂದೇ. ನಾವು ಇವತ್ತು ನಿಮಗೆ ನೇಮಕಾತಿಯಲ್ಲಿ ನಿಮಗೆ ಅವಕಾಶ ಇಲ್ಲ ಅಂದರೂ ಮುಂದಿನ ಬಾರಿ ಮತ್ತೆ ಈಗ ಕೆಸೆಟ್ ಎಕ್ಸಾಮ್ ಕರೀತಾರೆ, ಮತ್ತೆ ನೆಟ್ ಎಕ್ಸಾಮ್ ಬರುತ್ತೆ. ಟೋಟಲ್ ಈ ವರ್ಷ ಮತ್ತೆ 3 ಸಾರಿ ನಿಮಗೆ ಅವಕಾಶ ಸಿಗುತ್ತೆ. ಅವಕಾಶ ಸಿಕ್ಕ ನಂತರ ಪರೀಕ್ಷೆ ಪಾಸ್ ಮಾಡ್ಕೊಳ್ಳಿ, ಸೇವಾ ಅನುಭವವಿರುತ್ತೆ, ಪರೀಕ್ಷೆನೂ ಕೂಡ ಪಾಸ್ ಆಗಿರ್ತೀರಿ. ಮುಂದಿನ ಬಾರಿ ಮತ್ತೆ ನೀವು ಆಯ್ಕೆ ಆಗ್ಬೋದು. ಈಗ ಸಾರಿ ಏನು ಆಯ್ಕೆ ಆಗ್ತಿದ್ದಾರಲ್ಲ, ಸೊ ಅವರೇ ಕಾಯಂಗೊಳಿಸುವಂಥ ಯಾವುದೇ ಸರ್ಕಾರದಲ್ಲಿ ವ್ಯವಸ್ಥೆ ಇಲ್ಲಲ್ವಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಇವಾಗ ಆಯ್ಕೆ ಆಗುವಂಥ ಅಭ್ಯರ್ಥಿಗಳು ಕೂಡ ಕೇವಲ 10 ತಿಂಗಳಿಗೆ ಮಾತ್ರ, ಮತ್ತೆ ಹೊಸದಾಗಿ ನೇಮಕಾತಿಯನ್ನು ಕರೀತಾರೆ. ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೇಳ್ತಿದ್ದೇನೆ, ಮತ್ತೆ ಕರೀತಾರೆ. ಸೊ ಆ ಮತ್ತೆ ಕರೆಯುವಂಥ ಒಂದು ಸಂದರ್ಭದಲ್ಲಿ, ನಡುವಿನ ಸಮಯದಲ್ಲಿ ನೀವು ಅರ್ಹತೆಯನ್ನು ಗಳಿಸ್ಬೋದಲ್ವಾ? ಯಾಕಿಷ್ಟು ಹಠವನ್ನು ಹಿಡ್ಕೊಂಡು ಬೇರೆ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳ ಒಂದು ಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದೀರಿ?
ವಿಚಾರ ಮಾಡಿ ಸ್ನೇಹಿತರೆ, ಯಾಕಂದರೆ ನಿಮಗೆ ಅನುಭವವಿದೆ. ನಾವು ಒತ್ತಿ ಒತ್ತಿ ಹೇಳ್ತಿದ್ದೇನೆ, ಯಾಕಂದರೆ ತುಂಬ ಜನ ನಾನು ಗ್ರೂಪ್ನಲ್ಲಿ ನೋಡಿದ್ದೀನಿ, ನಮಗೆ ಅನುಭವವಿದೆ, ಗುಣಮಟ್ಟದ ಶಿಕ್ಷಣ ನಮ್ಮಿಂದ ಮಾತ್ರ ಸಾಧ್ಯ ಎಂಬ ಒಂದು ಮಾತನ್ನು ತುಂಬ ಜನ ಹೇಳ್ತಿದ್ದೀರಿ. ಅದಕ್ಕೆ ನಾನು ಈ ಒಂದು ಅನುಭವ ಎಂಬ ವರ್ಡ್ ಇಟ್ಕೊಂಡು ಹೇಳ್ತಿದ್ದೀನಿ. ಹಾಗೆ ಈ ಹಿಂದೆ ನಾನು ಚಿಕ್ಕವಳಿದ್ದಾಗಲೇ ಒಂದು ಕಥೆಯನ್ನು ಕೇಳಿದ್ದೆ, ಅದನ್ನು ಒಂದಿಷ್ಟು ನಿಮಗೆ ಹೇಳೋಕ್ಕೆ ಪ್ರಯತ್ನಿಸ್ತೇನೆ, ಅದರಿಂದ ಆದರೂ ನಿಮಗೆ ಅರ್ಥ ಆಗ್ಬೋದು. ನೀವು ಕೂಡ ಕೇಳಿದ್ದೀರಿ, ತುಂಬ ಜನಪ್ರಿಯವಾದ ಕತೆ. ಒಬ್ಬ ತಾಯಿ ತನ್ನ ಮಗು ತುಂಬ ಬೆಲ್ಲವನ್ನು ತಿಂತಿರುತ್ತೆ. ಸೊ ಹೀಗಾಗಿ ಅವಳೇನು ಮಾಡ್ತಾಳಂದರೆ, ಮಠದ ಸ್ವಾಮಿ ಗುರುಗಳು ಯಾರು ಇರ್ತಾರಲ್ಲ, ಸೊ ಅವ್ರ ಕಡೆಯಿಂದ ಹೇಳಿದರೆ ನನ್ನ ಮಗು ಬದಲಾಗ್ಬೋದು ಎಂಬ ಕಾರಣಕ್ಕೆ ಆ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ತಾರೆ. ಸ್ವಾಮೀಜಿ, ನಾನು ಎಷ್ಟು ಹೇಳಿದ್ರು, ಹೊಡೆದ್ರು ಬಡಿದ್ರು ನನ್ನ ಮಗು ಬೆಲ್ಲವನ್ನು ತಿನ್ನೋದು ಬಿಡ್ತಾ ಇಲ್ಲ, ಅತಿಯಾಗಿ ತಿಂತಿದ್ದಾನೆ, ಒಂದಿಷ್ಟು ನೀವಾದರೂ ಅವನಿಗೆ ಆಶೀರ್ವದಿಸ್ರಿ ಅಂತ ಕೇಳಿದಾಗ ಸ್ವಾಮೀಜಿ ಹೇಳ್ತಾರೆ, ಒಂದು 5 ನಿಮಿಷ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ, ಅಮ್ಮ ದಯವಿಟ್ಟು ಒಂದು ವಾರ ಬಿಟ್ಟು ಬನ್ನಿ, ಅವನಿಗೆ ಆಶೀರ್ವಾದ ನೀಡ್ತೇನೆ ಅಂತ ಹೇಳ್ತಾರೆ.
ಸರಿ ಆಯಿತು ಅಂಥೇಳಿ ತಾಯಿ ಮತ್ತೆ ಒಂದು ವಾರ ಬಿಟ್ಟು ಆ ಸ್ವಾಮೀಜಿ ಹತ್ರ ಕರ್ಕೊಂಡು ಹೋಗ್ತಾರೆ. ಸ್ವಾಮೀಜಿ ಮತ್ತೆ ಆ ತಾಯಿಗೆ, ಅಮ್ಮ ಇನ್ನೊಂದು ವಾರ ಬಿಟ್ಟು ಬನ್ನಿ, ನಾನು ಹೇಳ್ತೇನೆ ಅಂತ ಹೇಳ್ತಾರೆ. ಆಯಿತು ಅಂಥೇಳಿ ಆವಾಗಲೂ ಕೂಡ ಆ ತಾಯಿ ತಾಳ್ಮೆಯಿಂದ ಆ ಮಗುನ ಕರ್ಕೊಂಡು ಒಂದು ವಾರ ಬಿಟ್ಟು ಬಂದು ಮತ್ತೆ ಸ್ವಾಮೀಜಿ ಹತ್ರ ಕರ್ಕೊಂಬರ್ತಾರೆ. ಆವಾಗ ಸ್ವಾಮೀಜಿ, ಮಗು ಬೆಲ್ಲವನ್ನು ಅತಿಯಾಗಿ ತಿನ್ನಬಾರ್ದು, ನಮ್ಮ ಒಂದು ಆರೋಗ್ಯದ ವಿಷಯ ನಮ್ಮ ಕೈಯಲ್ಲಿರೋದ್ರಿಂದ ಯಾವುದೇ ವಿಷಯಕ್ಕಾದರೂ ಇತಿಮಿತಿಗಳು ಅನ್ನೋದು ಇರಬೇಕು. ಸೊ ಹೀಗಾಗಿ ನಾಳೆಯಿಂದ ನಿನ್ನ ತಾಯಿ ಹೇಳಿದ ಹಾಗೆ ಬೆಲ್ಲವನ್ನು ಅತಿಯಾಗಿ ತಿನ್ನಬೇಡ, ಒಂದಿಷ್ಟು ಕಡಿಮೆ ಮಾಡ್ಕೋ ಅಂತ ಹೇಳಿ ಆಶೀರ್ವದಿಸ್ತಾರೆ. ಆವಾಗ ಆ ತಾಯಿ ಹೇಳ್ತಾಳೆ, ಅಲ್ಲ ಸ್ವಾಮೀಜಿ, ಇಷ್ಟು ಹೇಳಲಿಕ್ಕೆ ನನಗೆ 2-3 ವಾರ ಅಡ್ಡಾಡಿಸಿದ್ರಲ್ಲ, ಇದು ಸರಿಯೇ ಅಂತ ಕೇಳ್ತಾರೆ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ತಾಯಿ ನಿನ್ನ ಮಗುವನ್ನು ನೀನು ಮೊದಲು ವಾರ ಕರ್ಕೊಂಬಂದಾಗ ನಾನು ಕೂಡ ಬೆಲ್ಲವನ್ನು ಅತಿಯಾಗಿ ತಿಂತಿದ್ದೆ. ಸೊ ನಾನೇ ತಿನ್ನುವಾಗ ಆ ಮಗುಗೆ ಹೇಗೆ ನಾನು ತಿನ್ನಬೇಡ ಅಂತ ಹೇಳಿ, ಹೀಗಾಗಿ ನನಗೆ ಆ ಬೆಲ್ಲವನ್ನು ತಿನ್ನಬೇಡ ಅಂತ ಹೇಳಲಿಕ್ಕೆ ಅರ್ಹತೆ ಹೇಗೆ ಬೇಕಾಗಿತ್ತೋ ಅದನ್ನು ನಾನು ಇವಾಗ ಸಂಪಾದಿಸಿದ್ದೀನಿ. ಇವಾಗ ನೀವು ಬಂದು ಹೋದ ಈ ಒಂದಿಷ್ಟು ದಿನಗಳಲ್ಲಿ ನಾನು ಕೂಡ ಕಡಿಮೆ ಮಾಡ್ಕೊಂಡಿದ್ದೀನಿ. ನನ್ನ ಆರೋಗ್ಯದ ಮಿತಿಯಲ್ಲಿ ಎಷ್ಟು ತಿನ್ನಬೇಕು ಅಷ್ಟನ್ನು ಮಾತ್ರ ತಿಂತಿದ್ದೀನಿ. ಇವಾಗ ನಾನು ಆ ಮಗುವಿಗೆ ಹೇಳಲು ಅರ್ಹನಾಗಿರ್ತೇನೆ. ಸೊ ಹೀಗಾಗಿ ಇವಾಗ ಈ ವಾರ ಆ ಮಗುವಿಗೆ ತಿನ್ನಬೇಡ ಅಂತ ಹೇಳಿದೆ ಅಂತ ಹೇಳಿದಾಗ ಆ ತಾಯಿ ನಮಸ್ಕರಿಸಿ ತನ್ನ ಮಗುವನ್ನು ಕರ್ಕೊಂಡು ಹೋಗ್ತಾಳೆ. ಸೊ ಯಾಕೆ ಇದನ್ನು ಹೇಳಿದೆ ಅಂದರೆ, ಅರ್ಹತೆ ಇಲ್ಲದ ಈ ಒಂದು ಅತಿಥಿ ಉಪನ್ಯಾಸಕರು ಯಾವ ರೀತಿ ನಿಮ್ಮ ಮಕ್ಕಳಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ನೀವು ಅರ್ಹತೆಯನ್ನು ಗೊಳಿಸ್ಲಿಕ್ಕೆ ತಯಾರು ಮಾಡ್ತಿದ್ದೀರಿ ಅನ್ನೋದನ್ನು ನೀವೇ ಖುದ್ದು ಅವಲೋಕನ ಮಾಡ್ಕೋಬೇಕು. ಯೋಚನೆ ಮಾಡಿ, ನಿಮಗೆ ಅರ್ಹತೆ ಇಲ್ಲ ಮತ್ತು ಮಕ್ಕಳಿಗೆ ಎಲ್ಲಿಂದ ನೀವು ಅರ್ಹತೆಯನ್ನು ತಂದುಕೊಡ್ತೀರಿ? ನಿಮ್ಮ ಅನುಭವದಿಂದ. ನಿಮ್ಮ ಅನುಭವ ನಿಮಗೆ ಅಲ್ಪವಾದರೂ ಉಪಯುಕ್ತವಾಗ್ತಿಲ್ಲ ಅಂದಮೇಲೆ ವಿದ್ಯಾರ್ಥಿಗಳಿಗೆ ಹೇಗೆ ನೀವು ಅದನ್ನು ಅನುಕೂಲ ಮಾಡಿಕೊಡ್ತಿದ್ದೀರಿ? ಯೋಚನೆ ಮಾಡಿ. ಗುಣಮಟ್ಟದ ಶಿಕ್ಷಣ ಯಾವ ಹಂತದಲ್ಲಿದೆ ಅನ್ನೋದು ಕೂಡ ನೀವು ಯೋಚನೆ ಮಾಡಬೇಕಾಗತ್ತೆ ಇಲ್ಲಿ. ಸೊ ಹೀಗಾಗಿ ತುಂಬ ಒಂದು ಉಪನ್ಯಾಸಕರು ಎಲ್ಲರೂ ಇದ್ದೀರಿ ಇಲ್ಲಿ. ಅತಿಥಿ ಉಪನ್ಯಾಸಕರ ನೇಮಕಾತಿ ಅಂತ ಬಂದಾಗ ಕ್ವಾಲಿಫೈಡ್ ನಾನ್ ಕ್ವಾಲಿಫೈಡ್ ಇರುವಂಥ ಎಲ್ಲ ಅಭ್ಯರ್ಥಿಗಳು ಇದ್ದೀರಿ. ಯೋಚನೆ ಮಾಡಿ, ಎಲ್ರಿಗೂ ಕೂಡ ಜೀವನವಿದೆ. ಕ್ವಾಲಿಫೈಡ್ ಆದಿರುವಂಥ ಅಭ್ಯರ್ಥಿಗಳಿಗೂ ಇದೆ, ನಾನ್ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳು ಕೂಡ ಜೀವನ ಇದೆ. ಸೊ ನಾವೇನು ನಿಮ್ಮಿಂದ ಕಿತ್ಕೊಳ್ಳತ್ತಿಲ್ಲ, ನಾವು ನಮ್ಮ ಹಕ್ಕನ್ನು ಕೇಳ್ತಿದ್ದೀವಿ. ಸೊ ಹೀಗಾಗಿ ವಿಚಾರ ಮಾಡಿ.
ಇವತ್ತಲ್ಲ ನಾಳೆ ನಿಮಗೂ ಕೂಡ ಅರ್ಹತೆ ಬರುತ್ತೆ, ನೀವು ಕೂಡ ಈ ಸವಾಲುಗಳನ್ನು ಎದುರಿಸುವಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಸೊ ಅತಿಥಿ ಉಪನ್ಯಾಸಕರಲ್ಲಿ ತೀರಾ ಕೆಳಮಟ್ಟದ ಉಪನ್ಯಾಸಕರು ಇದ್ದಾರೆ ಅಂತಲೂ ನಾ ಹೇಳುವುದಿಲ್ಲ, ತುಂಬ ಗುಣಮಟ್ಟದ ಶಿಕ್ಷಕರು ಇದ್ದಾರೆ. ಆದರೆ ಉಪನ್ಯಾಸಕರಿಗೆ ಈ ಒಂದು ಸಂದರ್ಭದಲ್ಲಿ ನಾ ಹೇಳೋದು ಒಂದೇ ಒಂದು ವಿಚಾರ ಅಂತಂದರೆ, ದಯವಿಟ್ಟು ಕ್ವಾಲಿಫೈ ಆದಂಥ ಅಭ್ಯರ್ಥಿಗಳಿಗೆ ಬೆಲೆಯನ್ನು ಕೊಡಿ. ಪರೀಕ್ಷೆಗಳು ನಿಮಗೆ ಸಾಮಾನ್ಯ ಅನ್ನಿಸ್ಬೋದು, ಆ ಥರ ಸಾಮಾನ್ಯ ಅನ್ನಿಸ್ದವರಿಗೆ ವಿಶೇಷವಾಗಿ ಹೇಳೋದೇನೆಂದರೆ ಪಾಸ್ ಮಾಡಿ ತೋರಿಸಿ. ನಿಮಗೆ ಸಾಮಾನ್ಯ ಅಲ್ವಾ, ಸಾಮಾನ್ಯವಾಗಿದ್ದರೆ ಅದನ್ನು ಪಾಸ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಹೋರಾಟವನ್ನು ಮಾಡ್ತೀವಿ, ನಾವೇ ಕಾಯಂಗೊಳಿಸ್ತೀವಿ. ಸೊ ಈ ಹಿಂದೆ ಕೂಡ ನೀವು ಹೋರಾಟ ಮಾಡಿ ನಮ್ಮನ್ನೇ ಕಾಯಮಾಗಿ ಸಹಾಯಕ ಪ್ರಾಧ್ಯಾಪಕರಾಗಿ ತಗೊಳ್ಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ನೀವು ಇಟ್ಟಿದ್ರಿ. ಆದರೆ ಯಾವುದೇ ರೀತಿ ಸರ್ಕಾರ ಅದಕ್ಕೆ ಮಣದಿಲ್ಲ. ಬದಲಾಗಿ ಒಂದಿಷ್ಟು ಸಂಬಳದಲ್ಲಿ ಜಾಸ್ತಿ ಮಾಡೋದನ್ನೋದನ್ನು ನಾವು ನೋಡಿದ್ದೇವೆ. ಹೀಗಾಗಿ ವಿಶೇಷವಾಗಿ ನಿಮ್ಮ ಹತ್ರ ಅರಿಕೆ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಕೂಡ ಒಂದೇ, ನಾವು ಒಂದೇ ಭಾಗದಿಂದ ಒಂದೇ ರೀತಿ ಹೋಗ್ತಿದ್ದೀವಿ. ಸೊ ದಯವಿಟ್ಟು ವಿಚಾರ ಮಾಡಿ. ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೆ ಈಗ ಆಲ್ರೆಡಿ 5-6 ವರ್ಷದಿಂದ ಅವರಿಗೆ ಅನ್ಯಾಯವಾಗ್ತಿದೆ. ಸೊ ಇನ್ನೂ ಕೂಡ ಅನ್ಯಾಯ ಮಾಡೋದನ್ನು ನಾವು ಸಹಿಸುವುದಿಲ್ಲ. ಹೀಗಾಗಿ ವಿಚಾರ ಮಾಡ್ಕೊಳ್ಳಿ. ನಿಮಗೆ ಪರ್ಸ್ನಲ್ ಆಗಿ ನಿಮ್ಮ ಸೆಲ್ಫಿಗೆ ನೀವೇ ನಿಮ್ಮ ಮನಸ್ಸಿನೊಳಗೆ ನೀವು ಅವಲೋಕನ ಮಾಡ್ಕೊಳ್ಳಿ. ನಾವು ಮಾಡ್ತಿರೋದು ಸರಿನಾ, ಅಥವಾ ಈ ಥರ ಅನ್ಯಾಯ ನಮಗೆ ಆಗ್ತಿದ್ರೆ ನೀವು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಿದ್ರಿ ಅನ್ನೋದನ್ನು ಕೂಡ ಖುದ್ದು ನೀವೇ ಅವಲೋಕನ ಮಾಡ್ಕೊಳ್ಳಿ. ಇದು ನಮ್ಮದು ವಿನಯಪೂರ್ವಕವಾದಂತಹ ಒಂದು ವಿಚಾರಧಾರೆಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಿದ್ದೀವಿ. ಸೊ ಯಾವುದೇ ರೀತಿ ಹೋರಾಟ ಬೇಡ. ಇವತ್ತು ಕ್ವಾಲಿಫೈ ಆದಂದರೆ ನಾಳೆ ಕೂಡ ನೀವು ನಮ್ಮ ಒಂದು ಬಳಗಕ್ಕೆ ಸೇರ್ಕೊಳ್ತೀರಾ, ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಂತಲೇ ಆಗ್ತೀರಿ. ಸೊ ಆ ಒಂದು ಕ್ವಾಲಿಫೈಡನ್ನು ಪಡ್ಕೊಳ್ಳಿ ಅಂತ ಹೇಳ್ತೇವೆ. ಹಾಗೆ ಇನ್ನು ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೆ ಏನು ಹೇಳೋದಂದರೆ, ವಿಶೇಷವಾಗಿ ಈಗ ಆಲ್ರೆಡಿ ಟೆಲಿಗ್ರಾಮ್ನಲ್ಲಿ ಒಂದು ಗ್ರೂಪ್ ಇದೆ. ಆ ಗ್ರೂಪಿನ ಲಿಂಕನ್ನು ಕೂಡ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಸೊ ಅದು ಜಾಯ್ನ್ ಆಗಿ ಅಲ್ಲಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಿದ್ದಾರೆ. ಸೊ ಆ ಒಂದು ಚರ್ಚೆಗಳಲ್ಲಿ ನೀವು ಭಾಗವಹಿಸಿ. ಬರೀ ತಪಸ್ ಮಾಡಿಕೊಂಡು ಓದೋದು ಮಾತ್ರ ಅಲ್ಲ, ಒಂದಿಷ್ಟು ನಮ್ಮ ಹಕ್ಕುಗಳನ್ನು ನಾವು ಖುದ್ದು ಕೇಳಿದಾಗ ಮಾತ್ರ ನಮಗೆ ಅವು ದೊರೀತವೆ. ಸೊ ಹೀಗಾಗಿ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳು ಕೂಡ ವಿಚಾರ ಮಾಡ್ಕೊಳ್ಳಿ. 12,000 ಜನ ಇದ್ದೀರಿ, ಅವರು ಇರೋದು ಬರೀ 5,000 ಜನ. 5,000 ಜನರೇ ಅಷ್ಟು ಹೋರಾಟವನ್ನು ಮಾಡ್ಲಿಕ್ಕೆ ನಿಂತಿದ್ರೆ ನೀವು 12,000 ಜನ ಇದ್ದೀರಿ ಮಾರ್ರೆ. ನೀವು ಎಷ್ಟು ಹೋರಾಟವನ್ನು ಮಾಡಬೇಕು, ಎಷ್ಟು ನಿಮ್ಮ ಹಕ್ಕನ್ನು ಪಡಲಿಕ್ಕೆ ನೀವು ಉತ್ಸುಕರಾಗಿರಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಸೊ ಇತ್ತೀಚಿನ ದಿನಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳು ಸಾಮಾಜಿಕ ಜಾಲತಾಣದಲ್ಲಿ ನಡೀತಿದ್ದಾವೆ. ಸೊ ಈ ಒಂದು ವಿಚಾರವಾಗಿ ನೀವು ಅನ್ಕೋಬೋದು, ಇಷ್ಟು ವರ್ಷನೇ ನಾನು ಕೂತಿದ್ದೀನಿ, ಇನ್ನೊಂದು 6 ತಿಂಗಳ, ಇನ್ನೊಂದು 8 ತಿಂಗಳ ಕುತ್ಕೊಂಡ್ಬಿಡೋನು, ಪರೀಕ್ಷೆಯನ್ನು ಕರೀತಾರೆ ಅಂತ ಹೇಳಿ ತುಂಬ ಜನ ನೆಗ್ಲೆಕ್ಟ್ ಮಾಡುವಂಥ ಸಾಧ್ಯತೆಯು ಕೂಡ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಲ್ಲಿದೆ. ಸೊ ಯಾರಿಗೆಲ್ಲ ಅನುಕೂಲವಿದೆಯಲ್ಲ ನೀವು ಓದ್ಕೊಳ್ಳಿ, ಪರವಾಗಿಲ್ಲ, ಆದರೆ ಹೋರಾಟಕ್ಕೆ ಬೆಂಬಲವನ್ನು ನೀಡಿ, ದಯವಿಟ್ಟು ಹೋರಾಟಕ್ಕೆ ಬೆಂಬಲವನ್ನು ನೀಡಿ. ಏಕೆಂದರೆ ಮುಂದೆ ಇನ್ನಷ್ಟು ಹೆಚ್ಚಿನ ಒಂದು ಹೋರಾಟ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ನೇಮಕಾತಿ ಬಹಳಷ್ಟು ವಿಳಂಬವಾಗ್ತಿದೆ. ಸೊ ಈ ವಿಳಂಬವಾಗುವಂಥ ಸನ್ನಿವೇಶಕ್ಕೆ ಹೋರಾಟವೇ ಮದ್ದು ಅನ್ನೋದು ಕೂಡ ತಮ್ಮೆಲ್ರಿಗೂ ಗೊತ್ತು. ಹೀಗಾಗಿ ಆ ಒಂದು ಸಹಾಯಕ ಪ್ರಾಧ್ಯಾಪಕರ ಸಂಬಂಧಪಟ್ಟಂತೆ ಹೋರಾಟವನ್ನು ಮಾಡುವಾಗ ಎಲ್ಲರೂ ಕೂಡ ಒಂದಾಗಬೇಕಾಗತ್ತೆ ನಾವು. ಹೀಗಾಗಿ ನೀವು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಿ ಹೋಗಲಾರದೆ ಮನಸ್ಸಿದ್ದರೆ ದಯವಿಟ್ಟು ನೀವು ಹೋಗಕ್ಕೆ ಹೋಗಬೇಡಿ, ಆದರೆ ಸಹಾಯ ಮಾಡಿ, ದಯವಿಟ್ಟು ಸಹಾಯ ಮಾಡಿ, ಹೋರಾಟವನ್ನು ಮಾಡ್ಕೊಳ್ಳಿ. ಯಾರು ಈ ಕ್ವಾಲಿಫೈಡ್ ಆಗಿ ತುಂಬ ಜನರಿಗೆ ಲೈಫ್ ಕಟ್ಕೊಡುವಂಥ ಒಂದು ಹುದ್ದೆ ಆಗಿರುತ್ತೆ. ಸೊ ತಾವೆಲ್ಲರೂ ಅನ್ಬೋದು, ಇವಾಗ ಬರೀ ಒಂದು ಇಷ್ಟು ವೇತನಕ್ಕೆ ನೀವು ಆಸೆಪಟ್ಟು ಮುಂದೆ ದೊಡ್ಡ ವೇತನವನ್ನು ನೀವು ಕಳ್ಕೊತೀರಿ ಅಂತೇಳಿ ತುಂಬ ಜನ ನೀವು ಟೆಲಿಗ್ರಾಮ್ನಲ್ಲಿ ಡಿಸ್ಕಷನ್ ಮಾಡೋದನ್ನು ನಾನು ವಿಶೇಷವಾಗಿ ನೋಡಿದ್ದೇನೆ. ಆದರೆ ಎಷ್ಟೋ ಜನಕ್ಕೆ ಗಂಜಿಯೇ ಗತಿ ಇಲ್ಲ, ಮೃಷ್ಟಾನ್ನ ಭೋಜನಕ್ಕೆ ನಾವು ಆಸೆ ಪಡೋದು ತುಂಬ ತಪ್ಪಾಗುತ್ತೆ. ಹೀಗಾಗಿ ಮೊದಲು ಒಂದು ಹುದ್ದೆ ನಮ್ಮ ಕೈಯಲ್ಲಿರಲಿ. ಸೊ ಓದುವ ಎಂಥವೇ ಸಿಚುವೇಶನಲ್ಲಿದ್ದರೂ ಕೂಡ ಓದೇ ಓದ್ತಾನೆ, ಅವನಿಗೆ ಎಷ್ಟೇ ಆಯಾಸವಾದರೂ ಕೂಡ ತನ್ನ ಗುರಿಯನ್ನು ಮುಟ್ಟೇ ಮುಟ್ತಾನೆ. ಹೀಗಾಗಿ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳು ದಯವಿಟ್ಟು ಎಲ್ಲರೂ ಕೂಡ ಒಟ್ಟಾಗಿ ಈ ಸಾರಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೆ ಆಗಬೇಕು ಅನ್ನೋಷ್ಟ್ರ ಮಟ್ಟಿಗೆ ನಿಮ್ಮ ಹಕ್ಕನ್ನು ನೀವು ಪಡೆದುಕೊಳ್ಳಿ. ಹೋರಾಟವನ್ನು ಹೆಚ್ಚಿನ ರೀತಿಯಲ್ಲಿ ಜನರು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಿರಿ. ಸೊ ಈ ಮೂಲಕ ಸಿರಿ ಕನ್ನಡ ಏನು ನಿಮ್ಗೆ ಹೇಳೋಕ್ಕೆ ಹೊರಟಿದೆ ಅಂದರೆ, ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತರೆ ಮಾತ್ರ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. 12,000ಕ್ಕಿಂತ ಹೆಚ್ಚಿನ ಜನವಿದ್ದೀವಿ, ಆದರೂ ಕೂಡ ಯಾರೂ ಹೋರಾಟಕ್ಕೆ ಮುಂದೆ ಬರ್ತಿಲ್ಲ. ಸೊ ಒಂದೊಂದು ಸಣ್ಣ ಪುಟ್ಟ ಮಾತುಗಳಿಗೆ ನಾವು ನಮ್ಮ ನಮ್ಮಲ್ಲಿ ಕಲಹಗಳನ್ನು ಮಾಡ್ತಿದ್ದೀವಿ. ಸೊ ದಯವಿಟ್ಟು ಆ ಕುರಿತು ಯಾವುದೇ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾವೆಲ್ಲವೂ ಒಂದೇ, ನಾವೆಲ್ಲರೂ ಕೂಡ ಒಂದೇ. ಇವನ್ ನಾನ್ ಕ್ವಾಲಿಫೈಡ್ ಆದವರು ಕೂಡ ಏನು ಹೊರಗ್ನಿರಲ್ಲ, ಇವತ್ತೆಲ್ಲ ನಾಳೆ ಅವರು ಪರೀಕ್ಷೆಯನ್ನು ಪಾಸ್ ಆದಮೇಲೆ ಅವರು ಕೂಡ ನಮ್ಮವರಾಗ್ತಾರೆ. ಸೊ ಎಲ್ಲರೂ ಕೂಡ ವಿಚಾರ ಮಾಡಿ ಈ ಒಂದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಧನಾತ್ಮಕವಾದಂತಹ ಒಂದು ನಿರೀಕ್ಷೆಯ ಒಂದು ರಿಸಲ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಯಾಕೆಂದರೆ ಇದು ಕೋರ್ಟ್ನಲ್ಲಿ ಇರುವಂಥ ವಿಷಯ ಆಗುತ್ತೆ. ಸೊ ಈ ಒಂದು 100% ನಮಗೆ ಈ ಸಾರಿ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೆ ನ್ಯಾಯವನ್ನು ಕೊಟ್ಟೇ ಕೊಡುತ್ತೆ ಎಂಬ ನಂಬಿಕೆ ನಮಗಿದೆ. ಇದಕ್ಕೆ ತಕ್ಕಂತೆ ನಾವು ಹೋರಾಟವನ್ನು ಮಾಡಬೇಕಾಗತ್ತೆ. ಸಹಕಾರ ನಿಮ್ಮೆಲ್ರಿಗೂ ಬೇಕಾಗತ್ತೆ. ದಯವಿಟ್ಟು ಎಲ್ಲರೂ ಒಟ್ಟಾಗ್ರಿ. ಒಂದಿಷ್ಟು ಅಭ್ಯರ್ಥಿಗಳು ಇಮೇಲ್ ಥ್ರೋ ಮತ್ತು ಒಂದಿಷ್ಟು ಮೆಸೇಜ್ಗಳ ಮೂಲಕ ಆಯಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ವಿಷಯಗಳನ್ನು ಮುಟ್ಟಿಸ್ತಿದ್ದೀರಿ. ಸೊ ಈ ಒಂದು ಕಾರ್ಯವನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ. ಆವಾಗ ಮಾತ್ರ ಒಂದಿಷ್ಟು ಬದಲಾವಣೆ ನಿರೀಕ್ಷೆಯನ್ನು ಕೂಡ ನಾವೇನು ಮಾಡ್ಬೋದಂದರೆ ತರ್ಬೋದಾಗಿದೆ. ಸೊ ತಮ್ಮೆಲ್ರಿಗೂ ಹೇಳೋದು ಒಂದೇ ಒಂದು, ಎಲ್ಲರೂ ಒಗ್ಗಟ್ಟಾಗಿರಿ. ನಿಮ್ಮ ಹಕ್ಕುಗಳನ್ನು ಪಡಲಿಕ್ಕೆ ನೀವು ಹೇಗೆ ಅಭ್ಯಾಸವನ್ನು ಓದಿನ ಹತ್ರ ಹರಿಸ್ತೀರೋ ಅದೇ ರೀತಿ ನೇಮಕಾತಿಗೂ ಸಂಬಂಧಪಟ್ಟಂತೆ ನೀವು ಹೋರಾಟವನ್ನು ಮಾಡಲೇಬೇಕು. ಯಾಕಂದರೆ ಇದು ನಿಮ್ಮ ಹಕ್ಕು, ಇದು ನಿಮ್ಮ ಹುದ್ದೆ. ನೀವು ಪಡ್ಕೊಳ್ಳೋಕ್ಕೆ ನೀವು ಕಷ್ಟವನ್ನು ಪಡಲೇಬೇಕು. ನೀವು ಇದರಲ್ಲಿ ಯಶಸ್ವಿ ಆಗಬೇಕಂದ್ರೆ ಹೇಗೆ ಯಾವ ರೀತಿ ಓದಲ್ಲಿ ನೀವು ನಿರತರಾಗ್ತೀರೋ ಹಾಗೆ ಹೋರಾಟದಲ್ಲಿಯೂ ಕೂಡ ನೀವೇನು ಮಾಡಬೇಕಂದ್ರೆ ನಿರತರಾಗಬೇಕು. ಈಗ ಆಲ್ರೆಡಿ ನಾನು ಹೇಳಿದ್ನಲ್ಲ, ಟೆಲಿಗ್ರಾಮ್ನಲ್ಲಿ ಒಂದು ಗ್ರೂಪ್ ಇದೆ, ಆ ಗ್ರೂಪಿನ ಲಿಂಕನ್ನು ಕೊಟ್ಟಿದ್ದೇನೆ. ಸೊ ಜಾಯ್ನ್ ಆಗಿ. ವಿಶೇಷವಾಗಿ ಅಲ್ಲಿ ತುಂಬ ಜನ ಈಗ ಆಲ್ರೆಡಿ ಸಂದೇಶಗಳ ರವಾನೆ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಹೋರಾಟವನ್ನು, ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಸೊ ಅದೇ ರೀತಿಯಾಗಿ ನೀವು ಕೂಡ ನಿಮ್ಮ ಹಕ್ಕುಗಳನ್ನು ಕೇಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಶೇಷವಾದ ಸಂಚಿಕೆಯನ್ನು ನಾನು ಇಲ್ಲಿಗೆ ವಿರಾಮ ನೀಡ್ತೇನೆ. ಸೊ ಇನ್ನೊಂದು ಸಾರಿ ಹೇಳ್ತೇನೆ, ನಾನ್ ಕ್ವಾಲಿಫೈಡ್ ಅಂತ ಅಭ್ಯರ್ಥಿಗಳಿಗೆ ನಿಮಗೂ ಹೇಗೆ ಜೀವನವಿದೆಯೋ, ನಿಮಗೂ ಹೇಗೆ ಮದುವೆ ಆಗಿ ಮಕ್ಕಳು ಮರಿ ಇದ್ದಾವೆ, ಅದೇ ರೀತಿ ಕ್ವಾಲಿಫೈಡ್ ಆದಂಥ ಅಭ್ಯರ್ಥಿಗಳಿಗೂ ಕೂಡ ವಿಶೇಷವಾಗಿ ಮದುವೆ ಆಗಿದೆ, ಮಕ್ಕಳು ಮರಿ ಇದ್ದಾರೆ, ಅವ್ರಿಗೂ ಒಂದು ಜೀವನವಿದೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಅಷ್ಟೇ ಅಲ್ಲ, ನಿಮಗೆ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಕೂಡ ಅವಕಾಶಗಳಿದೆ. ಎಕ್ಸ್ಪೀರಿಯನ್ಸ್ ಇದ್ದಾಗ ಬೇರೆ ಬೇರೆ ಹೆಚ್ಚಿನ ಒಂದು ವೇತನವನ್ನು ಕೊಟ್ಟು ನಿಮ್ಮನ್ನು ತೆಗೆದುಕೊಳ್ಳುವಂಥ ಅವಕಾಶವಿದೆ. ಸೊ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಕೂಡ ನೀವು ತೆಗೆದುಕೊಳ್ಬೋದು. ಇದೇ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಮಾತ್ರ ತೆಗೆದುಕೊಳ್ಳುತ್ತಾರೆ ಅಂತ ಹೇಳಿ ಯಾವುದೇ ರೀತಿ ಇಲ್ಲ. ಸೊ ಹೀಗಾಗಿ ವಿಶೇಷವಾಗಿ ನಿಮಗೆ ಹೇಳಬೇಕಂದ್ರೆ ನೀವು ಕೂಡ ನಮಗೆ ಸ್ವಲ್ಪ ಸಹಕಾರವನ್ನು ಕೊಡಬೇಕಾಗತ್ತೆ. ಯಾಕಂದರೆ ಮುಂದಿನ ಬಾರಿ ನೀವು ಅರ್ಹತೆ ಹೊಂದಿದಾಗ ನೀವು ಕೂಡ ನಮ್ಮ ಬಳಗಕ್ಕೆ ಸೇರ್ತೀರ ಅನ್ನೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಮುಂದಿನ ಒಂದು ಅಪ್ಡೇಟ್ಗಾಗಿ ಮುಂದಿನ ಎಲ್ಲ ವಿಷಯಗಳನ್ನು ಮತ್ತೆ ಮುಂದಿನ ಪ್ರೊಸೆಸ್ ಏನಾಗುತ್ತೆ, ಫೆಬ್ರವರಿ 7ರಂದು ಈ ಹೈಕೋರ್ಟ್ ಮಧ್ಯಂತರ ತಡೆ ಆಜ್ಞೆಯ ಒಂದು ಫಲಿತಾಂಶ ಏನಾಗಿದೆ ಅನ್ನೋದನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದೇ ರೀತಿ ನಮ್ಮ ಚಾನಲ್ನ ವಿಶೇಷವಾದಂಥ ಒಂದು ಸಂಚಿಕೆಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲ ಕ್ವಾಲಿಫೈಡ್ ಮತ್ತು ನಾನ್ ಕ್ವಾಲಿಫೈಡ್ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಪ್ರತಿಯೊಂದು ಅಧಿಕೃತವಾದ ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟೆಲಿಗ್ರಾಮ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಆ ಮೂಲಕ ಜಾಯ್ನ್ ಆಗ್ಬೋದು. ಇನ್ನಷ್ಟು ಪರೀಕ್ಷಾ ಮಾಹಿತಿಗಳನ್ನು ನೀವೆಲ್ಲ ಪಡ್ಕೋಬೋದು. ಸೊ ಇದಿಷ್ಟು ವಿಶೇಷವಾಗಿ ಮಾಡಿದಂಥ ಒಂದು ಸಂಚಿಕೆಯಾಗಿರುತ್ತೆ. ಸೊ ತಮ್ಮೆಲ್ಲರಿಗೂ ಕೂಡ ಇದೊಂದು ಉಪಯುಕ್ತವಾದಂಥ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ಭಾವಿಸ್ತೇವೆ. ಸೊ ಇನ್ನೂ ಏನಾದರೂ ನಿಮಗೆ ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕೇಳಬಹುದು.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.